Doordarshan Chandana ವಾಹಿನಿಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ವಾದ್ಯವೃಂದದ ಗೆಳೆಯರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲಿಗೆ ಮ್ಯಾಂಡಲಿನ್ ವಾದಕರಾದಂಥ ಹರೀಶ್ ರವರಿಗೆ ಆತ್ಮೀಯವಾದ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿರವರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವರಿಗೆ ಕೂಡ ಸ್ವಾಗತ. ರಿದಮ್ ಪ್ಯಾಡ್ನಲ್ಲಿ ಶ್ರೀಯುತ ಉಮಾ ಪ್ರಸಾದ್ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೊಳಲು ವಾದನದಲ್ಲಿ ಶ್ರೀಯುತ ಗಣೇಶ್ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೀಬೋರ್ಡ್ ವಾದನದಲ್ಲಿ ಶ್ರೀಯುತ ಕಿರಣ್ ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು Dhanakoti Manjunath. Kannada ಸಾಹಿತ್ಯ ಲೋಕದಲ್ಲಿ ಸಾಹಿತಿಗಳು, ಗಾಯಕರು ಎಲ್ಲರಿಗೂ ಅವರ ಪಾದಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲೆಮರೆ ಕಾಯಿಯಾಗಿರುವಂಥ ನಮ್ಮಂಥ ಕಲಾವಿದರನ್ನೆಲ್ಲ ಬೆಳಕಿಗೆ ತಂದು ಇವತ್ತು ಹಾಡಿಸುವಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇರುವಂಥ ಎಲ್ಲ ಕಲಾವಿದರಿಗೂ, ಎಲ್ಲ ತಂಡದವರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ತ್ರಿಭಾಷಾ ಸಾಹಿತಿ, ಮೈಸೂರು ಎ ಗ್ರೇಡ್ ಜನಪದ ಕಲಾವಿದರ ತಂಡದಲ್ಲಿ ನಾನು ಒಬ್ಬ ಗಾಯಕನಾಗಿ ಮೈಸೂರು ಎ ಗ್ರೇಡ್ ಜನಪದ ಕಲಾವಿದರಾಗಿ ನನಗೊಂದು ಪ್ರಶಸ್ತಿ ಸಿಕ್ತು. ಅದು ನನ್ನ ಬೆಂಬಲ. ಮತ್ತು Kannada ಸಾಹಿತ್ಯ ಜನಪದ ಲೋಕದಲ್ಲಿ ಚೆಲ್ಲಿದರು ಮಲ್ಲಿಗೆಯ ಹಾಡು ಹಾಡಿದ್ರೆ, ಮುಮ್ಮೇಳ ಹಾಡಿದ್ರೆ ಹಿಮ್ಮೇಳ ಹಾಡೋಕ್ಕೆ ಬರ್ತಾ ಇರಲಿಲ್ಲ. ಆದರೆ ಇವತ್ತು ನಾನು ಈ ರೀತಿ ಈ ಮಟ್ಟಕ್ಕೆ ನಾನು ಬಂದು ಹಾಡಬೇಕು ಅಂದರೆ ಬಹಳಷ್ಟು ಕವಿಗಳು, ಬಹಳಷ್ಟು ಜನಪದ ಗಾಯಕರು, ಕೆ ಯುವರಾಜ್ ಅವರು, ಸಿ ಅಶ್ವಥ್ ಅವರು, ಮುನ್ರಾಜಣ್ಣ ಅವರು, ಅಬ್ಗೆರೆ ತಿಮ್ಮರಾಜರವರು, ಎಲ್ಲ ಕಲಾವಿದರ ಪಾದಕ್ಕೂ ನಾನು ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ. ಇವರಿಂದಾನೇ ಇವತ್ತು ನಾನು ಹಾಡೋಕ್ಕೆ ಈ ವೇದಿಕೆಗೆ ಬಂದಿದ್ದೀನಿ. ಇಂಥ ಒಂದು ಅವಕಾಶ ಕೊಟ್ಟಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ ಸಲ್ಲಿಸ್ತಾ ಮೊದಲನೇ ಹಾಡು ಪ್ರಾರಂಭ ಮಾಡ್ತಾ ಇದ್ದೀನಿ.
Doordarshan Chandana Vahini ಇಂಥ ಅಪರೂಪದ ಗಾಯಕರಿಗೆ, ಕಲಾವಿದರಿಗೆ ಒಳ್ಳೆ ವೇದಿಕೆಯನ್ನು ಕಲ್ಪಿಸ್ಕೊಡೋದ್ರಲ್ಲಿ ಯಾವತ್ತೂ ಮುಂದು. ಧನಕೋಟಿ ಮಂಜುನಾಥ್ರವ್ರಿಗೆ ಆತ್ಮೀಯವಾದ ಸ್ವಾಗತ. ಧನಕೋಟಿ ಅಂದರೆ ಊರಿನ ಹೆಸರ ಅಥವಾ?
ನನ್ನ ಮೊಟ್ಟ ಮೊದಲ ಆಲ್ಬಮ್ ಬಿಡುಗಡೆ, ಆವಾಗ ಕ್ಯಾಸೆಟ್ಟು 94, 95ರಲ್ಲಿ ಆವಾಗ ಬಿಡುಗಡೆ ಮಾಡಿದಾಗ ಧನಕೋಟಿ ಗಂಗವ್ವ ಅಂತ ಒಂದು ಹಾಡು ಬಿಡುಗಡೆ ಮಾಡಿದ್ದೆ.
ಹಾಂ ಹಾಂ, ಕ್ಯಾಸೆಟ್ಸ್. ಹಾಂ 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 ಹಾಂ.
ಆ ಹಾಡಿನಿಂದ ಬಹಳಷ್ಟು ವೇದಿಕೆಗಳನ್ನ ಹೋಗಿ ಎಲ್ಲ ಕಡೆನೂ ಹಾಡೋ ಅವಕಾಶ ಸಿಕ್ತು. ಆ ಅವಕಾಶದಿಂದ ಧನಕೋಟಿ ಅಂತ ಒಂದು, ನಾವು ಬೆಂಗಳೂರವರು, ಹನುಮಂತನಗರ ಮೂಲ ಬೆಂಗಳೂರು.
ಆದ್ದರಿಂದ ಧನಕೋಟಿ ಅನ್ನೋ ಹೆಸರು ಬಂತು. ತಮ್ಮ ಊರು ಯಾವುದು? ಬೆಂಗಳೂರು. ಮೂಲ ಬೆಂಗಳೂರಿನವರು. ಓ
ಆದರೆ ಮಾತೃಭಾಷೆ ತೆಲುಗು ಆಗಿದ್ರೂ ನನಗೆ ಜೀವ ಕೊಟ್ಟಿದ್ದು, ನನ್ನನ್ನು ಇವತ್ತರ ತನಕ ಬೆಳೆಸಿದ್ದು ಮಲೆಮಹದೇಶ್ವರ ಬೆಟ್ಟದ ಜನಪದ ಗೀತೆಗಳೇ.
ಹಾಂ ಹಾಂ,
ಇವತ್ತಿಗೂ ನನ್ನನ್ನು ಕೈ ಹಿಡಿದು ನಡೆಸ್ತಾ ಇರುವಂಥ ನಿಮ್ಮಂಥ ಕಲಾವಿದರು, ಪ್ರತಿಯೊಂದು ಕಲಾವಿದರಿಗೂ ನಾನು ಹೃದಯಪೂರ್ವಕ ವಂದನೆ ಸಲ್ಲಿಸ್ತಾ ಇದ್ದೀನಿ.
ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಳೋಣ. ಮೊದಲಿಗೆ ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಮತ್ತೊಬ್ಬ ಗಾಯಕ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ತೆ, ನನ್ನ ಹೆಸರು Tejas Dhanakoti. ಸೊ Manjunath Dhanakoti ಅವರ ಪುತ್ರ. ಸೊ ಅವರ ಮಗನಾಗಿದ್ದು ಚಿಕ್ಕ ವಯಸ್ಸಿನಿಂದ ತುಂಬ ಜನ ಹಾಡುಗಳನ್ನ ಕೇಳ್ತಾ ಬೆಳೆದಿರ್ತಾರೆ ಸರ್. ಬಟ್ ನಾನು ಹಾಡುಗಳನ್ನ ಬರೀತಾ ಬೆಳೆದೆ.
ಓಹೋ,
ಅಪ್ಪ ಅವರು ಬರೆಯೋವಾಗ ಜೊತೆಗೆ ಒಂದು ಪದ ಸೇರಿಸ್ತಾ, ಒಂದೊಂದು ಪದಗಳು ಸೇರಿಸ್ತಾ ಒಂದಷ್ಟು ಹಾಡುಗಳು ಬರೆದಿದ್ದೀನಿ ಅಪ್ಪ ಜೊತೆ. ಅದೊಂದು ಖುಷಿ ಸರ್. ಸೊ ಜೀವನದಲ್ಲಿ ನಾನು ಏನು ಸಾಧನೆ ಮಾಡಿದ್ದೀನೋ ಗೊತ್ತಿಲ್ಲ.
ಹಾಂ ಹಾಂ
ಈ ಅಂತ ಇಷ್ಟೊಂದು ಒಂದಷ್ಟು ಬುಕ್ಸ್ಗಳು ಮನೇಲಿದೆ, ಅದರಲ್ಲಿ ನಾನು ಅಪ್ಪ ಸೇರಿ ಬರೆದಿರೋಂಥ ಹಾಡುಗಳು ಜೀವನಾಂತರ ನೆನಪು ಸರ್ ಅದು.
ಹಾಂ, ಖಂಡಿತವಾಗ್ಲೂ Tejas ಧನಕೋಟಿಯವರೇ, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ. ಬರವಣಿಗೆ ಪದ ಕಟ್ಟೋದು ಅಷ್ಟು ಸುಲಭನಾದ ವಿಷಯ ಅಲ್ಲ. ಸರಸ್ವತಿ ಒಲಿದ್ರೆ ಮಾತ್ರ ಅದಕ್ಕೆ ಸಾಧ್ಯ ಆಗತ್ತೆ ಅಂತ ಸರಸ್ವತಿ ಪುತ್ರರು ನೀವು ಬಂದಿದ್ದೀರಿ ನಮ್ಮ ಕಾರ್ಯಕ್ರಮಕ್ಕೆ. ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ಹೇಳ್ತಾ, ಹಾಗಾದರೆ ತಡ ಯಾಕೆ, ಬನ್ನಿ ಹಾಡುಗಳನ್ನು ಕೇಳುವಂಥ ಸಮಯ. ಮಂಜುನಾಥ್ ಧನಕೋಟಿಯವರ ಕಂಠದಲ್ಲಿ ಮೊದಲಿಗೆ ಒಂದು ಗೀತೆಯನ್ನು ಕೇಳೋಣ. ಸರ್, ಯಾವ ಗೀತೆಯನ್ನು ತಾವು ಆಯ್ಕೆ ಮಾಡಿದಿರಿ?
ಮಲೆಮಹದೇಶ್ವರ ಸ್ವಾಮಿ ಹೇಗೆ ಬರ್ತಾರೆ, ಅವ್ರು ಹೇಗೆ ಇದೇ ಹಲವಾರು ರೀತಿಲಿ ಬರ್ತಾರೆ ಅವರು.
ಹಾಂ, ಹಲವಾರು ಕತೆಗಳಿದೆ. ಹೌದು,
ಒಬ್ಬ ಭಕ್ತ ತನ್ನ ಮನಸಾರೆ ಕೈ ಮುಗಿದು ಕರವೆತ್ತಿ ಶಿರವಾಗಿ ಶರಣೆಂದಾಗ ಖಂಡಿತ ಸ್ವಾಮಿ ಬಂದು ಒಲಿತಾರೆ ಅನ್ನೋದು ಒಂದು ಜನಪದ ಹಾಡನ್ನು ಬರೆದಿದ್ದೀನಿ, ಜನಪದ ಶೈಲಿ.
ಕೇಳಿದಾಗ ಹಾಂ ಜನಪದ ಶೈಲಿಯ ಹಾಡನ್ನು ಕಟ್ಟಿದಿರಿ. ಹಾಂ
ಇದನ್ನು ಇವಾಗ ಎಲ್ಲ ಕಡೆಯೂ ನಾವು ಹಾಡೋಕ್ಕೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋದ್ರೂ ಆನೆಮಲೆ, ಜೇನುಮಲೆ, ಗುಂಜುಮಲೆ, ಗುಲುಗುಂಜುಮಲೆ, 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡ್ತಕ್ಕಂಥ ನಮ್ಮಪ್ಪ ಆಜಿ ಮುದ್ದು ಮಾದಪ್ಪನ ಪಾದಕ್ಕೆಲ್ಲರೂ ಅಡ್ಬಿದ್ದೊಂದು ಸಲ ಉಗೇನ್ರಪ್ಪು.
ಹಾಂ ಹಾಂ, ಹೌದು ಹೌದು,
ಇದನ್ನೆಲ್ಲ ಕೇಳಿ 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 ಯಾಕೆ ನಾವು ಬದಲಾವಣೆ ಇರಬೇಕು, ಇದರಲ್ಲೊಂದು ಬದಲಾಯಿಸಬೇಕು, ಆ ಉಗೆ ಒಂದು ಬದಲಾವಣೆ ಇರಬೇಕು, ಅದನ್ನು ಪ್ರಾರಂಭ ಮಾಡಿದ್ದೀನಿ.
ಒಂಚೂರು ಬದಲಾವಣೆ. ಹಾಂ
ಮೊಟ್ಟ ಮೊದಲಿಗೆ ಶರಣು, ಗಣಪತಿಗೆ ಒಂದು ಶರಣು ಹೇಳಿ ಆ ಉಗೆಗೆ ಪ್ರಾರಂಭ ಮಾಡ್ತೀನಿ.
ಹಾಂ, ಖಂಡಿತವಾಗ್ಲೂ ಕೇಳೋಣಂತೆ ನಿಮ್ಮ ಒಂದು ಈ ಒಂದು ಸಾಹಿತ್ಯದ ಹಾಡನ್ನು.
ಮುತ್ತಿನ ಮಳೆಯಲ್ಲಿ ರತ್ನದ ಹೊಳೆಯಲ್ಲಿ ವಜ್ರ ವೈಡೂರ್ಯ ಮಣಿಮಾಣಿಕ್ಯ ಚೆಲ್ಲುವ ನಡುಗಿರಿ ಮಡಿಲಲ್ಲಿ ನಾಗೆರೆಡೆ ನೆರಳಲ್ಲಿ ನವರತ್ನ ಕಿರೀಟ ತೊಟ್ಟು ಅರಸನಿಗೆ ಅರಸನಾಗಿ ಪರಿಚಯ ಸೇವೆ ಪಡ್ಕೊಳ್ತಕ್ಕಂಥ ಪವಾಡ ಪುರುಷ ಮುದ್ದು ಮಾದಪ್ಪನ ಪಾದಕ್ಕೆ ಅಡ್ಡಬಿದ್ದು ಎಲ್ಲರೂ ಒಂದ್ಸಲ ಉಘೇಂದ್ರಪ್ಪೋ ಮಾದಪ್ಪ ಓ ಮಾದಪ್ಪ ಉಘೇ ಉಘೇ ಮಾದಪ್ಪ ಮಾದಪ್ಪ ಓ ಮಾದಪ್ಪೋ ಅಡ್ಬಿದ್ದೆ ದೈತೋರಪ್ಪ ಎಲ್ಲು ಬರ್ತವ್ರೋ ಹೆಂಗು ಬರ್ತವ್ರೋ, ಎಲ್ಲು ಬರ್ತವ್ರೋ ಹೆಂಗು ಬರ್ತವ್ರೋ, ಎಲ್ಲು ಬರ್ತವ್ರೋ ಸ್ವಾಮಿ ಹೆಂಗು ಬರ್ತವ್ರೋ, ಎಲ್ಲು ಬರ್ತವ್ರೋ ಸ್ವಾಮಿ ಹೆಂಗು ಬರ್ತವ್ರೋ. ಗದ್ದುಗೆ ಗುಡಿಯಲ್ಲಿ ಆ ಗದ್ದುಗೆ ಗುಡಿಯಲ್ಲಿ ಮಜ್ಜಣ್ಣ ಸೇವೆಗೆ ಮಡ್ಡಿ ಧೂಪ ಸಾಂಬ್ರಾಣಿಯ ಗಮಲು, ಎಳ್ಳು ಮಜ್ಜಾಣ ಮುಗುಸಿ, ಎಳ್ಳು ಮಜ್ಜಾಣ ಮುಗುಸಿ, ಕಂಸಾಳೆ ತಾಳಕ್ಕೆ ಕುಣಿಯುತ ಎಲ್ಲು ಬರ್ತವ್ರೋ ಹೆಂಗು ಬರ್ತವ್ರೋ, ಎಲ್ಲು ಬರ್ತವ್ರೋ ಹೆಂಗು ಬರ್ತವ್ರೋ. ತಂದನಾನ ತನ ತಂದನ್ನಾನೇ ತಂದೆ ನಾನೇ ತಂದನಾನ ತನ ತಂದನ್ನಾನೇ, ತಂದನಾನ ತನ ತಂದನ್ನಾನೇ ತಂದೆ ನಾನೇ ತಂದನಾನ ತನ ತಂದನ್ನಾನೇ. ಶರಣು ಶರಣಯ್ಯ ಸ್ವಾಮಿ, ಶರಣು ಶರಣಯ್ಯ ಸ್ವಾಮಿ, ಶರಣು ಶರಣಯ್ಯ ಸ್ವಾಮಿ ಗಣನಾಯಕ, ಕರುಣೆದಿಂದಲಿ ಕಾಯೋ ಗಣನಾಯಕ, ನಮ್ಮ ಕರುಣೆದಿಂದಲಿ ಕಾಯೋ ಗಣನಾಯಕ.
ಬೆಟ್ಟದ ತುದಿಯಲ್ಲೇ ಕಾಡುಗಳ ಎದೆಯಲ್ಲಿ ಕಪನೀಯ ದಡದಲ್ಲಿ ಕೂಗುತ್ತಿರುವುದು ಅಲ್ಲಿ. ಬೆಟ್ಟದ ತುದಿಯಲ್ಲೇ ಕಾಡುಗಳ ಎದೆಯಲ್ಲಿ
ಕಪನೀಯ ದಡದಲ್ಲಿ ಕೂಗುತ್ತಿರುವುದು ಅಲ್ಲಿ. ಎಲ್ಲಿ ಕೊಂಬಿನ ಸಲಗ ಹೆಣ್ಣಾನೆ ಮರಿಬಳಗ, ಎಲ್ಲಿ ಕೊಂಬಿನ ಸಲಗ ಹೆಣ್ಣಾನೆ ಮರಿಬಳಗ, ಬೆಳದಿಂಗಳಿನ ತಳಗ ಮೂಡುವುದು ಅಲ್ಲಿ. ದಿನ ದಿನ ಸಂಪಂಗೆ ಎಲ್ಲೆಲ್ಲಿ ಮದರಂಗೆ, ಮಲ್ಲೆ ಅದರ ತಂಗಿ ಅರಳುವುದು ಅಲ್ಲಿ. ದಿನ ದಿನ ಸಂಪಂಗೆ ಎಲ್ಲೆಲ್ಲಿ ಮದರಂಗೆ, ಮಲ್ಲೆ ಅದರ ತಂಗಿ ಅರಳುವುದು ಅಲ್ಲಿ.
ಎಲ್ಲಿ ಕರಿಸಿರಿಗಂಧ ಮರ ಬೆಳೆದು ತಾ ಮುಂದ, ಮಾದೇಶ್ವರಗೆ ಚಂದ ಮೆಚ್ಚುವುದು ಅಲ್ಲಿ. ಎಲ್ಲಿ ಸಿರಿ ಕರಿಗಂಧ ಮರ ಬೆಳೆದು ತಾ ಮುಂದ, ಮಾದೇಶ್ವರಗೆ ಚಂದ ಮೆಚ್ಚುವುದು ಅಲ್ಲಿ. ಬೆಟ್ಟದ ತುದಿಯಲ್ಲಿ ಕಾಡುಗಳ ಎದೆಯಲ್ಲಿ, ಬೆಟ್ಟದ ತುದಿಯಲ್ಲಿ ಕಾಡುಗಳ ಎದೆಯಲ್ಲಿ, ಕಪನಿಯ ದಡದಲ್ಲಿ ಕೂಗುತ್ತಿರುವುದು ಅಲ್ಲಿ. ಎಲ್ಲಿ ಕೊಂಬಿನ ಸಲಗ ಹೆಣ್ಣಾನೆ ಮರಿ ಬಳಗ, ಬೆಳ್ದಿಂಗಳಿನ ತಳಗ ಮೂಡುವುದು ಅಲ್ಲಿ, ಮೂಡುವುದು ಮಾದೇಶ್ವರಗೆ ಮೆಚ್ಚುವುದು ಅಲ್ಲಿ, ಮಾದೇಶ್ವರಗೆ ಚಂದ ಮೆಚ್ಚುವುದು ಅಲ್ಲಿ, ಮೆಚ್ಚುವುದು ಅಲ್ಲಿ.
ಆಹಾ, ಎಂಥ ಅದ್ಭುತವಾದ ಸಾಲುಗಳಿದು. ನನಗಂತೂ ಮಾದೇಶ್ವರನ ಬೆಟ್ಟಕ್ಕೆ ಹೋಗಿ ಆ ಚಾಮರಾಜನಗರ ಜಿಲ್ಲೆಯ ಅದ್ಭುತವಾದಂಥ ಒಂದು ರಮ್ಯವಾದಂಥ ಪ್ರಕೃತಿ ತಾಣದಲ್ಲಿ ಆ ಮಾದೇಶ್ವರನ ನೆನೆಸ್ಕೊಳ್ಳೋದೇ ಒಂದು ಅದ್ಭುತವಾದಂಥ ಕಲ್ಪನೆ. ಸೊಗಸಾಗಿ ನುಡಿಸಿದ್ರಿ ನೀವು ಕೂಡ. ನನಗೆ ಅದನ್ನು ಹಾಡ್ತಾ ಇದ್ದರೆ ಇನ್ನೂ ಒಂದೊಂದು ಸರಿ ಹಾಡ್ತಾನೇ ಇರಬೇಕು ಅನಿಸುತ್ತೆ. ಸಾಹಿತ್ಯ ಅಂತೂ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ. ದಿನ ದಿನ ಸಂಪಂಗಿ, ಎಲ್ಲೆಲ್ಲಿ ಮದರಂಗಿ, ಮಲ್ಲೆ ಅದರ ತಂಗಿ ಅರಳುವುದು ಅಲ್ಲಿ. ನಮ್ಮ ಮೈಸೂರು ಮಲ್ಲಿಗೆ ಅಂದ ಎಷ್ಟು ಚೆನ್ನಾಗಿದೆ ಅಲ್ವಾ. ಆಮೇಲೆ ಎಲ್ಲಿ ಕರಿ ಸಿರಿಗಂಧ ಬೆಳೆಯುವುದು ತಾ ಮರ ಮುಂದೆ ಬೆಳೆದು ಅಲ್ಲಿ ಮಾದೇಶ್ವರನಿಗೆ ಚಂದ. ಅದ್ಭುತವಾದಂಥ ಸಾಹಿತ್ಯ, ಒಂದು ಅದ್ಭುತವಾದಂಥ ಹಾಡನ್ನು ಕೇಳಿದ್ರಿ. ಹಾಡುವಂಥ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ಧನ್ಯವಾದಗಳು ದೂರದರ್ಶನಕ್ಕೆ. Chandana Vahini ಯ gaanagaradi ಕಾರ್ಯಕ್ರಮ ತಾವು ನೋಡ್ತಾ ಇದ್ರಿ. ಇನ್ನೂ ಇಷ್ಟು ಒಳ್ಳೊಳ್ಳೆ ಹಾಡುಗಳನ್ನು ಖಂಡಿತವಾಗ್ಲೂ ಕೇಳಿಸ್ತೇವೆ. ಬನ್ನಿ ಪ್ರಿಯ ವೀಕ್ಷಕರೇ, ಮತ್ತಷ್ಟು ಹಾಡುಗಳನ್ನು ಕೇಳೋಣಂತೆ. ಧನಕೋಟಿಯವರ ಧ್ವನಿನಲ್ಲಿ ಒಂದು ಗೀತೆಯನ್ನು ಕೇಳೋಣಂತೆ.
ಅವ್ವ ನೀನಿಲ್ಲ ಕಣ್ಣೀರಿನ ಬಾಳು ಜೊತೆಯಲ್ಲ, ಅವ್ವ ನೀನಿಲ್ಲ ಕಣ್ಣೀರಿನ ಬಾಳು ಜೊತೆಯಲ್ಲ, ಅಪ್ಪನ ಜೊತೆಗಿದ್ದ ಆಸೆ ಮರೆತು ಹೋಯಿತಲ್ಲ, ಅಪ್ಪನ ಜೊತೆಗಿದ್ದ ಆಸೆ ಮರೆತು ಹೋಯಿತಲ್ಲ. ಮಳುತಾಯಿ ಮಾತು ಕೇಳಿ ನನ್ನ ದೂರ ತಳ್ಳ್ಯಾರ, ಅಪ್ಪನಂತ ನಾ ಹತ್ತಿರ ಹೋದರೆ ಕಾಲಿಂದ ಒದ್ಯಾರ, ನೋವು ತಾಳದೆ ಕೂಗಿ ಕಿರುಚಿದೆ ಅವ್ವ ಎಂದೆ ಆಗ. ತಲೆಯ ಸುತ್ತಿನ ಕೆಳಗೆ ಬಿದ್ದಾಗ ಅಪ್ಪಿಕೊಳ್ಳಬಾರವ್ವ ಬೇಗ, ಅವ್ವ ನೀನಿಲ್ಲ ಕಣ್ಣೀರಿನ ಬಾಳು ಜೊತೆಯಲ್ಲ, ಅಪ್ಪನ ಜೊತೆಗಿದ್ದ ಆಸೆ ಮರೆತು ಹೋಯಿತಲ್ಲ. ಹಸಿವು ಅಂತ ನಾ ಹೊಸಲಿಗೆ ಹೋದರೆ ಅನ್ನ ಬಸಿದ ಆ ಗಂಜಿಯ ಹುಯ್ದರೆ, ಹಸಿವು ಅಂತ ನಾ ಹೊಸಲಿಗೆ ಹೋದರೆ ಅನ್ನ ಬಸಿದ ಆ ಗಂಜಿಯ ಹುಯ್ದರೆ, ಹೆಂಗ ಕುಡಿಯಲಿ ಅಂತ ಕೇಳಿದರೆ ಬಿಸಿ ಬಿಸಿ ಗಂಜಿ ತಲೆಗೆ ಸುರಿದಳು. ಅವ್ವ ನೀನಿಲ್ಲ, ಅವ್ವ ನೀನಿಲ್ಲ, ಕಣ್ಣೀರಿನ ಬಾಳು ಜೊತೆಯಲ್ಲ, ಅಪ್ಪನ ಜೊತೆಗಿದ್ದ ಆಸೆ ಮರೆತು ಹೋಯಿತಲ್ಲ. ಜೊತೆಯಂಗ ಹುಡುಗರು ಶಾಲೆಗೆ ಹೋದರೆ ಚಿಕ್ಕಮ್ಮ ತನ್ನ ಬಟ್ಟೆ ಒಗೆಸಿದಳ. ಜೊತೆಯಂಗ ಹುಡುಗರು ಶಾಲೆಗೆ ಹೋದರೆ ಚಿಕ್ಕಮ್ಮ ತನ್ನ ಬಟ್ಟೆ ಒಗೆಸಿದಳ. ಓದುತ್ತೀನಂತ ಪಲಕ ಹಿಡಿದರೆ ಕಂಬಿಯ ಸುಟ್ಟು ಬರೆಯ ಎಳೆದಳು. ಅವ್ವ ನೀನಿಲ್ಲ, ಕಣ್ಣೀರಿನ ಬಾಳು ಜೊತೆಯಲ್ಲ, ಅಪ್ಪನ ಜೊತೆಗಿದ್ದ ಆಸೆ ಮರೆತು ಹೋಯಿತಲ್ಲ. ಮಲ್ಲುತಾಯಿ ಮಾತು ಕೇಳಿ ನನ್ನ ದೂರ ತಳ್ಯಾರ, ಅಪ್ಪನಿಗಂತ ತೀರ ಹೋದರೆ ಕಾಲಿಂದ ಒದ್ಯಾರ. ನೋವು ತಾಳದೆ ಕೂಗಿ ಕಿರುಚಿದೆ ಅವ್ವ ಎಂದೆ ಆಗ. ತಲೆಯ ಸುತ್ತಿನ ಕೆಳಗೆ ಬಿದ್ದಾಗ ಅಪ್ಪಿಕೊಳ್ಳಬಾರವ್ವ ಬೇಗ, ಅವ್ವ ನೀನಿಲ್ಲ.
ದನಕರು ಕಾದು ಮುಸುರಿ ತಿಕ್ಕಿ ಅಟ್ಟಿಗೆ ಹೋದಾಗ ಅವ್ವ ದನಕರು ಕಾದು ಮುಸುರಿ ತಿಕ್ಕಿ ಅಟ್ಟಿಗೆ ಹೋದಾಗ ಹೊತ್ತು ಮಳಗ ಕೈ ತುಂಡಿನ ಬಟ್ಟೆ ಇಲ್ಲ ಚಳಿಯಾಗ. ಅವ್ವ ಇದ್ದಾಗ ಹಾಸಿಗೆ ಮಂಚ ತಿನ್ನಲು ಹಾಲನ್ನ, ಮುಸುರಿ ತಿಕ್ಕಿ ಮನೆಯ ಹೊರಸಿದರೆ ಹೊಟ್ಟೆಗೆ ಗಂಜಿನ. ಮುಸುರಿ ತಿಕ್ಕಿ ಮನೆಯ ಒರೆಸಿದರೆ ಹೊಟ್ಟೆಗೆ ಗಂಜಿನ. ಅವ್ವ ನೀನಿಲ್ಲ ಕಣ್ಣೀರಿನ ಬಾಳು ಜೊತೆಯಲ್ಲ, ಅವ್ವ ನೀನಿಲ್ಲ ಕಣ್ಣೀರಿನ ಬಾಳು ಜೊತೆಯಲ್ಲ. ಅಪ್ಪನ ಜೊತೆಗಿದ್ದ ಆಸೆ ಮರೆತು ಹೋಯಿತಲ್ಲ. ಮಲತಾಯಿ ಮಾತು ಕೇಳಿ ನನ್ನ ದೂರ ತಳ್ಯಾರೋ, ಅಪ್ಪನಗಂತ ತೀರ ಹೋದರೆ ಕಾಲಿಂದ ಒದ್ಯಾರೋ. ನೋವು ತಾಳದೆ ಕೂಗಿ ಕಿರುಚಿದೆ ಅವ್ವ ಎಂದೆಯಾಗ, ತಲೆಯ ಸುತ್ತಿನ ಕೆಳಗೆ ಬಿದ್ದಾಗ ಅಪ್ಪಿಕೊಳ್ಳಬಾರವ್ವ ಬೇಗ ಅವ್ವ ನೀನಿಲ್ಲ.
ಮಂಜುನಾಥ್ ಧನಕೋಟಿಯವರೇ, ಈ ಹಾಡನ್ನು ನೀವೇ ಬರೆದದ್ದಾ?
ಖಂಡಿತ ಸರ್.
ಹಾಂ, ಭಾಳ ಸೊಗಸಾಗಿ ಬರೆದಿದ್ದೀರಾ. ಮಲತಾಯಿಯ ಧೋರಣೆಗಳನ್ನು ಎತ್ತಿ ಹಿಡಿಯುವಂಥ ಹಾಡು. ಈ ಹಾಡನ್ನು ಹಾಡ್ತಿದ್ದಾಗ ನನ್ನ ಕುಟುಂಬದ ಒಂದು ಘಟನೆ ನೆನಪಾಯಿತು. ಅಂದರೆ ನಾನು ಮಲತಾಯಿ ಮಗ ಅಲ್ಲ, ಆದರೆ ನಮ್ಮ ತಂದೆಯವರ ಮೊದಲನೇ ಹೆಂಡತಿ ಕಾಯಿಲೆಯಿಂದ ತೀರ್ಕೊಂಡ್ರಂತೆ. ಅವ್ರಿಗೆ 3 ಜನ ಮಕ್ಕಳು. ದೊಡ್ಡವರು ನಮ್ಮ ಅಣ್ಣ ವಸಂತ್ ಕುಮಾರ್, ಆಮೇಲೆ ಇನ್ನೊಬ್ಬರು ಮೂರ್ತಿ, ಇನ್ನೊಬ್ಬರು ಹೆಣ್ಣುಮಗಳು. ನಮ್ಮ ತಾಯಿಗೆ ನಾವು 5 ಜನ ಮಕ್ಕಳು, ಅವ್ರು 3 ಜನ ಮಕ್ಕಳು. ಆದರೆ ನಮ್ಮ ತಾಯಿ ನಮಗಿಂತ ಹೆಚ್ಚಿನಾದ ಪ್ರೀತಿ ಅವ್ರಿಗೆ ಕೊಡ್ತಾಯಿದ್ರು. ಇದಕ್ಕೆ ಉದಾಹರಣೆ ಹೆಂಗೆ ಅಂತಂದರೆ, ಈ ಎಲ್ಲಿ ಬೇಕಾದ್ರೂ ಕೇಳ್ಬೋದು ನೀವು, ನಾನು ಘಂಟಾಘೋಷವಾಗಿ ಹೇಳ್ತೀನಿ. ನಮ್ಮ ತಾಯಿ ತೀರ್ಕೊಂಡಾಗ ಸ್ವಂತ ಮಕ್ಕಳು ಅಂದರೆ ತನ್ನ ಸ್ವಂತ ಮಕ್ಕಳು ಅನ್ನೋದಕ್ಕಿಂತ ತನ್ನ ಹೊಟ್ಟೆಲ್ಲಿ ಹುಟ್ಟಿದ ಮಕ್ಕಳು ಅಳೋದ್ಕಿಂತ ದುಃಖ ಪಟ್ಟಿದ್ಕಿಂತ ನಮ್ಮ ದೊಡ್ಡಕ್ಕ ಹತ್ತಿದ್ದೇ ಜಾಸ್ತಿ. ಯಾಕೆಂದರೆ ಆಕೆನೇ ಹತ್ತಿದ್ದು ಜಾಸ್ತಿ. ಆಕೆ ಮಗನ್ನ ಕೂಡ ನಮ್ಮ ಅಮ್ಮನೇ ತುಂಬ ಚೆನ್ನಾಗಿ ಸಾಕಿದ್ದು. ಅಂದರೆ ಈ ಕೆಲವು ಸರಿ ಈ ಥರ ಆಗುತ್ತೆ ನೋಡಿ, ಈ ಮಲತಾಯಿ ಧೋರಣೆಯನ್ನು ಮಾಡಬಾರ್ದು. ಆದರೆ ನಮ್ಮ ತಾಯಿ ಅದಕ್ಕೆ ಅಪವಾದ ಅಂತ ಅಲ್ಲ, ಅಂಥವ್ರು ಹೊಟ್ಟೆಲಿ ಹುಟ್ಟಿದ್ದೀನಲ್ಲ ಅಂತ ನನಗೆ ಹೆಮ್ಮೆ ಅನಿಸುತ್ತೆ ಅಲ್ವಾ?
ಇದು ದೊಡ್ಡ ಗುಣ ಸರ್ ಇದೆಲ್ಲ. ದೊಡ್ಡ ಗುಣ ಅದು.
ಈ ಹೆಮ್ಮೆ ಅನಿಸುತ್ತೆ ನಮ್ಮ ಅಮ್ಮನ ಬಗ್ಗೆ ನನಗೆ ಹೆಮ್ಮೆ ಅನಿಸುತ್ತೆ.
ತನ್ನ ಮಕ್ಕಳಿಗೆ ಅನ್ನ ಹಿಡ್ದೆ ಹೋದ್ರೂ ಮಲತಾಯಿ ಮಕ್ಕಳನ್ನ ಸಾಕಬೇಕು ಅನ್ನೋ ಒಂದು ದೊಡ್ಡ ಗುಣ ಇದೆಯಲ್ಲ ಅದು
ಹ್ಞೂ ಅಲ್ಲ, ಅದು ಸಾಕ್ಷಿ. ಅದು ಅವನು ಸ್ವಂತ ಅಂದರೆ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಅಷ್ಟು ದುಃಖ ಪಡಲೇ ಇಲ್ಲ ಅವತ್ತು.
ಖಂಡಿತ.
ಆಕೆ ಎಷ್ಟು ದಿನ ಆದರೂ ಆ ಸಂಕಟ ಹೋಗಲೇ ಇಲ್ಲ ಆಕೆಗೆ. ಅಂದರೆ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ರು ನಮ್ಮಮ್ಮ. ಇದು ಸತ್ಯ. ನಾನು ಯಾಕೆಂದರೆ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ, ಈ ರೀತಿ ಇರಬೇಕು ಅನ್ನೋದು. ಅದಕ್ಕೆ ನನಗೆ ತಾಯಿ ಅಂದರೆ ಭಾಳ ಪ್ರೀತಿ. ಭಾಳ ಸೊಗಸಾಗಿ ಬರೆದಿದ್ದೀರ ಸರ್ ತುಂಬ.
ಧನ್ಯವಾದ ಸರ್.
ನಮ್ಮ ಅಣ್ಣನೂ ಅಷ್ಟೇ, ನಮ್ಮ ಅಣ್ಣ ತಮ್ಮದಿರು ಅಷ್ಟೇ. ನಾವು ಆ ಥರ ಅನಿಸೇ ಇರಲಿಲ್ಲ. ಇವತ್ತು ನಾವೆಲ್ಲರೂ ಕೇಳಿದ್ರೆ, ಯಾರೇ ಕೇಳಿದ್ರು ನಾವು 8 ಜನ ಮಕ್ಕಳು ಅಂತಲೇ ನಾನು ಹೇಳೋದು. 8 ಜನ ಮಕ್ಕಳು ಅಂತಲೇ ಹೇಳೋದು. ಅಂದರೆ ಅವರು ಏನೋ ಆಕಸ್ಮಿಕವಾಗಿ ನಮ್ಮ ದೊಡ್ಡಮ್ಮ ಕಾಯಿಲೆಯಿಂದ ತೀರ್ಕೊಂಡಿದ್ರು.
ದೊಡ್ಡ ಕುಟುಂಬ.
ಆಮೇಲೆ ನಮ್ಮ ತಾಯಿನ ಮದುವೆ ಮಾಡಿಕೊಂಡ್ರು ಅವರು. ಆ ಮಕ್ಕಳನ್ನ ಗೌರ್ಮೆಂಟ್ ಕೆಲಸ ನಮ್ಮ ತಂದೆಯವ್ರಿಗೆ ಕೊಡಿಸಿದ್ರು, ನಮ್ಮ ತಂದೆ ಶಿಕ್ಷಕರು, ಅವ್ರಿಗೂ ಶಿಕ್ಷಕರ ಕೆಲಸ ಕೊಡಿಸಿದ್ರು ನಮ್ಮ ಅಣ್ಣನಿಗೆ ತುಂಬ. ಆಮೇಲೆ ಅವರು ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಏನು ಗೊತ್ತಾ, ನನಗೆ 10 ವರ್ಷದ ಹುಡುಗ ನಾನು, ಅವ್ರಿಗೆ ಏನೇನು ಆಸ್ತಿ ಯಾವ್ಯಾವ್ದು ಬೇಕು ಅವರು ಕೊಟ್ಟು ಬಿಟ್ಟಿದ್ದನ್ನು ನಾವು ತೊಗೊಂಡ್ವಿ. ನಮಗೆ ಗೊತ್ತೇ ಇಲ್ಲ ಆಸ್ತಿ. 10ನೇ ವಯಸ್ಸಲ್ಲಿ ಏನು ಸರ್ ಗೊತ್ತಿರುತ್ತೆ ನಮಗೆ, ಯಾವ ಆಸ್ತಿ ಯಾವ ಸಂಪಾದನೆ. ನಮಗೇನು ಒಂದಿಷ್ಟು ಚಾಕ್ಲೇಟೋ ತಿಂಡಿನೋ ಬರ್ಫಿ ಕೊಟ್ಟಿದ್ರು ಸಾಕಾಗ್ತಿತ್ತು ಅವಾಗ ಅಲ್ವಾ? ಅವ್ರು ತಗೊಂಡು ಬಿಟ್ಟಿದ್ದನ್ನು ನಾವು ನಮಗೆ ಕೊಟ್ಟರು ಅದನ್ನು
ಅದು ಸೋತು ಗೆಲ್ಲೋದು ಅನ್ನೋ ಸರ್ ಅದು ಅವತ್ತು ಸೋತಿದ್ದಕ್ಕೆ ಇವತ್ತು ನೀವು ಹೇಳೋ ಒಂದು ವಿಷಯದಲ್ಲಿ ಎಷ್ಟೋ ಭಾವನೆಗಳು ಬರುತ್ತೆ.
ಅಲ್ವಾ? ಭಗವಂತ ಕೊಟ್ಟು ಖಂಡಿತವಾಗ್ಲು.
ಪ್ರತಿಯೊಬ್ಬರಿಗೂ ಹೆತ್ತ ತಾಯಿಗಿಂತಲೂ ಮಲತಾಯಿ ಮಕ್ಕಳನ್ನ ಈ ಥರನೂ ನೋಡ್ಕೊಂಡಿದ್ದಾನೆ ಅಂತ ಸ್ವಲ್ಪ ಕೆಲವ್ರಿಗಾದ್ರೂ ಬುದ್ಧಿ ಬರಲಿ.
ಇವತ್ತಿನ ಈ ಸಂಚಿಕೆಗೆ ನಮ್ಮೊಂದಿಗೆ ಬಂದು ಸ್ವತಃ ಸಾಹಿತ್ಯವನ್ನು ರಚನೆ ಮಾಡಿ ಎಷ್ಟೋ ಕಲಾವಿದರುಗಳಿಗೆ ಹಾಡಿಸಿದಂಥ ಮಂಜುನಾಥ್ ಧನಕೋಟಿಯವರಿಗೆ ಎಲ್ಲರ ಪರವಾಗಿ, ವಾಹಿನಿ ಪರವಾಗಿ ಧನ್ಯವಾದಗಳು. Tejas Dhanakoti ಕೂಡ ಭಾಳ ಸೊಗಸಾಗಿ ಹಾಡಿದ್ರಿ, ನೀವು ಕೂಡ ರಚನೆಯನ್ನು ಮಾಡ್ತಾಯಿದ್ರಿ ಅನ್ನೋದು ಭಾಳ ಸಂತೋಷದ ವಿಚಾರ. ನಿಮಗೂ ಕೂಡ Doordarshan ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ನಮಸ್ಕಾರ.
gaanagaradi.